ಈ ಮನೆಯಲ್ಲಿ ಇರ್ತಿದ್ವಲ್ಲ ದನಕರುಗಳು, ಎಮ್ಮೆಗಳು, ದನಕರುಗಳು, ಅವಕ್ಕೆಲ್ಲ ನೀರು ಹಾಕೋದು, ನೀರು ಕುಡಿಸೋದು, ಆ ಕೆಲಸ ಮಾಡ್ತಿದ್ದೆ. ಬಾವಿನಲ್ಲಿ ಹೋಗಿ ನೀರು ಸೇರ್ಕೊಬಂದು ಹಾಕ್ತಿದ್ದೆ. ನಮ್ಮ ಮನೆ ಪಕ್ಕದಲ್ಲಿ ಬಾವಿ ಇತ್ತು. ಆ ಬಾವಿನಲ್ಲಿ ಬಿಂದಿಗೆ, ಅಲ್ಲಿ ಬಾವಿನಲ್ಲಿ ನೀರೆಲ್ಲ ತಗೊಳ್ಬೇಕಾದ್ರೆ ಸೆತ್ತೆ ಎಲ್ಲ ತುಂಬ್ಕೊಬಿಟ್ಟಿರೋದು, ಗುಬ್ಬಚ್ಚಿಗಳೆಲ್ಲ ಸೇರ್ಕೊಂಡು ಸೆತ್ತೆ ಹಾಕ್ಬಿಟ್ಟಿರೋದು, ಸೆತ್ತೆ ಎಲ್ಲ ನೀರನ್ನೆಲ್ಲ ಮುಚ್ಕೊಬಿಟ್ಟಿರೋದು. ಆಗ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಕಸ ಎಲ್ಲ ಹೋದ್ಮೇಲೆ ಆಮೇಲೆ ನೀರು ತಗತಿದ್ದು, ಆಮೇಲೆ ಮತ್ತೆ ಸೇರ್ಕೊಳ್ಳೋದು. ಅದು ನಮ್ಮ ಜಾತಿ ವ್ಯವಸ್ಥೆ ಹೆಂಗೆ ಅಂತಂದ್ರೆ, ಸ್ವಲ್ಪ ಸುಧಾರಣೆಗಳನ್ನು ಮಾಡಿದಾಗ, ಸುಧಾರಕರು ಬಂದಾಗ ಸ್ವಲ್ಪ ಜಾತಿ ಸಡ್ಲ ಆಗ್ತದೆ, ಮತ್ತೆ ಸೇರ್ಕೊಬಿಡ್ತದೆ. ಹೆಂಗೆ ಬಾವಿನಲ್ಲಿ ನೀರ್ ಹೆಂಗ್ ಸೇರ್ಕತದೆ ಅದೇ ರೀತಿ ಸೇರ್ಕತದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೆ ವಿದ್ಯಾವಂತರಾದ್ರೆ, ಅಸಮಾನತೆ ಹೋದ್ರೆ, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು ಅಂತಂದ್ರೆ, ನಿಮಗೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗ್ಬೇಕಾದ್ರೆ, ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗ್ಬೇಕಾದ್ರೆ ಯಾರು ದುರ್ಬಲ ವರ್ಗದವರು ಇದ್ದಾರೆ ಆ ಎಲ್ಲ ಜನರಿಗೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಶಕ್ತಿ ಬಂದಾಗ ಮಾತ್ರ ನಮಗೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲಿಯವರೆಗೆ ಸಾರ್ಥಕ ಆಗಲ್ಲ. ಅವರು 1949 ನವೆಂಬರ್ 25ನೇ ತಾರೀಕು.